ಈಗ ನಾಲ್ಕು ತಿಂಗಳ ಹಿಂದೆ ನಮ್ಮ ರಾಹುಲ್ ಗಾಂಧಿ ಅವರು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಯಾವ ರೀತಿ ಕೇಂದ್ರದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದಿದೆ ಅಂತ ಹೇಳಿ ತೋರಿಸ್ಕೊಟ್ರು. ಯಾವ ರೀತಿ ಎಲ್ಲಾ ಕಡೆ ಮತಗಳತನ ಮಾಡಿ ಅವರು ನ್ಯಾಯವಾಗಿ ಗೆದ್ದಿಲ್ಲ, ಮೋಸ ಮಾಡಿ ಗೆದ್ದಿದ್ದಾರೆ ಅನ್ನೋದು ಈ ಜಗತ್ತಿಗೆ ತೋರಿಸ್ಕೊಟ್ರು. ಕಾಂಗ್ರೆಸ್ ಸರ್ಕಾರ ಹಿಂದಿನಿಂದಲೂ ಬಂದಾಗ ಎಲ್ಲ ಜನಪ್ರಿಯ ಕಾರ್ಯಕ್ರಮ ಕೊಡ್ತಾ ಬಂದಿತ್ತು. ಈ ಸಾರಿ ಕೂಡ ಒಂದು ಇಪ್ಪತ್ತೈದು ಅಂಶದ ಕಾರ್ಯಕ್ರಮವನ್ನು ಪ್ರಣಾಳಿಕೆಯಲ್ಲಿ ತಿಳಿಸಲಾಗಿತ್ತು. ಕೇಂದ್ರ ಸರ್ಕಾರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಏನೆಲ್ಲ ಮಾಡ್ತೀವಿ ಅಂತ. ಆ ಸೌಲಭ್ಯಗಳನ್ನ ಕಿತ್ತುಕೊಳ್ಳುವಂತ ಕೆಲಸ ಇವತ್ತು ಕೇಂದ್ರ ಕೇಂದ್ರದಲ್ಲಿ ಕೂತಿರುವಂತ ಬಿಜೆಪಿ ಸರ್ಕಾರ ಮಾಡಿದೆ. ಚುನಾವಣಾ ಚುನಾವಣಾ ಆಯೋಗವನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡು ಅವ್ರ ಕೈಯಲ್ಲಿ ಅಕ್ರಮಗಳನ್ನ ನಡೆಸಿ ಇವತ್ತು ಅಧಿಕಾರಕ್ಕೆ ಕೂತಿದ್ದಾರೆ. ಬೆಂಗಳೂರು ಕೇಂದ್ರ ಪಾರ್ಲಿಮೆಂಟ್ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರವಾದ ಮಹದೇವಪುರವನ್ನು ಅವರು ಒಂದು ಎಕ್ಸಾಂಪಲ್ ಆಗಿ ತಗೊಂಡು ಯಾವ ರೀತಿ ಒಂದೊಂದು ಮನೆಯಲ್ಲಿ ನೂರು ಓಟು, ಇನ್ನೂರು ಓಟು ಈ ತರ ಸೇರಿಸಿ ಒಂದು ಲಕ್ಷ ಓಟು ಹೆಚ್ಚಿಗೆ ಮಾಡಿದ್ದಾರೆ. ಅಲ್ಲಿ ಅಲ್ಲಿರೋ ವೋಟರ್ ಪಾಪ್ಯುಲೇಷನ್ ಇರೋದು ಆರು ಲಕ್ಷ, ಏಳು ಲಕ್ಷ ತೋರಿಸಿದ್ದಾರೆ. ಆ ಒಂದು ಲಕ್ಷ ಓಟು ಬಿಜೆಪಿಗೆ ಹೋಗಿದೆ. ನಮ್ಮ ಅಭ್ಯರ್ಥಿ ಸೋತಿರೋದು ಇಪ್ಪತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದ ಗೆಲ್ಬೇಕಾಗಿದ್ದಂತ ಅಭ್ಯರ್ಥಿ ಇಪ್ಪತ್ತೈದು ಸಾವಿರದಿಂದ ಸೋತಿದ್ದಾರೆ. ಇದು ಹಲವಾರು ಇಡೀ ಇಡೀ ದೇಶದಲ್ಲಿ ನಡೆದಿದೆ. ಮೋದಿ ಅವರು ಕೂಡ ಅವ್ರದ್ದು ಮತ ಎಣಿಕೆ ನಡೀತಾ ಇದ್ದ ಸಂದರ್ಭದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಅವರಾಗಲೇ ಐವತ್ತು ಸಾವಿರ ಹಿಂದ್ಗಡೆ ಇದ್ರು. ಸಡನ್ ಆಗಿ ಮತ ಎಣಿಕೆ ನಿಲ್ಲಿಸಲಾಯಿತು. ತಿರ್ಗಾ ಮೂರು ಗಂಟೆಗೆ ಸ್ಟಾರ್ಟ್ ಆದಾಗ ಒಂದೂವರೆ ಲಕ್ಷ ಲೀಡಲ್ಲಿ ಅವ್ರು ಗೆದ್ರು. ಇದು ಕಣ್ಣು ಕಾಣ್ತಾ ಇದ್ರು ಕೂಡ ಯಾವುದೇ ಪತ್ರಿಕೆಗಳು ಈ ಪ್ರಜಾಪ್ರಭುತ್ವ ಪ್ರಭುತ್ವಕ್ಕೆ ಸಪೋರ್ಟ್ ಬರ್ತಾ ಇಲ್ಲ, ಮರೆಮಾಚ್ತಾ ಇದ್ದಾರೆ. ಇದರಿಂದ ನಾವು ಇವತ್ತು ಈ ಓಟು ಚೋರಿ ಅಂತ ಕಾರ್ಯಕ್ರಮವನ್ನು ಈ ಜಗತ್ತಿಗೆ, ಪ್ರಪಂಚಕ್ಕೆ ತಿಳಿಸಬೇಕು. ಮುಖ್ಯವಾಗಿ ನಮ್ಮ ಮತದಾರರಿಗೆ ನಿಮ್ಮ ಓಟನ್ನ ಕದ್ದಿದ್ದಾರೆ ಅಂತ ತೋರ್ಸೋದಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಮೊನ್ನೆ ಕೂಡ ನೀವು ಪೇಪರಲ್ಲಿ ಓದಿರ್ಬೋದು, ಆಳಂದದಲ್ಲಿ ಆರು ಸಾವಿರ ಓಟುಗಳನ್ನ ಡಿಲೀಟ್ ಮಾಡೋದಕ್ಕೆ ಒಂದು ಓಟಿಗೆ ಎಂಬತ್ತು ರೂಪಾಯಿ ಡಿಲೀಟ್ ಮಾಡೋದಕ್ಕೆ ಕೊಟ್ಟು ಈ ತರ ಹಲವಾರು ಈ ಈ ಭಾರತ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಇಲಾಖೆಗಳನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೈಗಿಟ್ಟುಕೊಂಡು ಅವ್ರು ಬೇಕಾದಂತೆ ದುರುದ್ದೇಶವಾದ ರಾಜಕೀಯ ರಾಜಕೀಯ ಮಾಡ್ತಾ ಇದ್ದಾರೆ. ಹೀಗೆ ಸಾಗಿದ್ರೆ ಈ ಭಾರತ ದೇಶಕ್ಕೆ ಒಳ್ಳೇದಾಗಲ್ಲ. ಇದರ ವಿರುದ್ಧ ನಾವು ಪ್ರತಿ ಮನೆಗೆ ಈ ಸಹಿ ಸಂಗ್ರಹಣ ಅಭಿಯಾನ ತಗೊಂಡು ಹೋಗಿ ಎಲ್ಲರ ಅಭಿಪ್ರಾಯ ತಗೊಂಡು ಕಾಂಗ್ರೆಸ್ ಸರ್ಕಾರ ಮಾಡಿರುವಂತ ಒಳ್ಳೆ ಕೆಲಸ, ಬಿಜೆಪಿ ಸರ್ಕಾರ ಮಾಡ್ತಾ ಇರುವಂತ ಈ ದುರಾಡಳಿತವನ್ನು ತಿಳಿಸ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.